ಹಾಯ್ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಹೆಂಗಿದ್ರಿ ಫ್ರೆಂಡ್ಸ್? ಆರಾಮದ್ರಿ? ನಾನು ಆರಾಮದಿನಿ, ನೀವು ಆರಾಮದಿರಿ ಅಂತ ಹೇಳಿ ನಾನು ಅನ್ಕೊತೀನಿ. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಹೋಗಿದ್ದೆ ಕೇಕ್ ಕ್ಲಾಸ್ಗೆ. ಇವತ್ತು ಕ್ಲಾಸ್ ಎಂಡ್ ಆಯಿತು. ಹಾಗಾಗಿ ನಾನು ನಿನ್ನೆ ವಿಡಿಯೋ ಬರೋದು ತಡ ಆಯಿತು ಫ್ರೆಂಡ್ಸ್, ಹಾಗಾಗಿ ಸಾರಿ ಕೇಳ್ತೀನಿ. ಈಗ ನಾವು ಕೇಕ್ ಕ್ಲಾಸ್ ಮುಗಿಸ್ಕೊಂಡು ಈಗ ನಾವು LBS market ಬಂದೀವಿ, ಗಾಂಧಿ ಚೌಕ್ಗೆ. ಇದು ಶೇಂಗಾ ಹಸ್ಬೆಂಡ್ ತೊಗೊಂಬ ಅಂದಿದ್ರು, ಹಾಗಾಗಿ ಸ್ವಲ್ಪ ಮಸಾಲ ಶೇಂಗಾ ಮತ್ತು ಇದು ಹುರಿದಿದ್ದು ಶೇಂಗಾ ಭಾಳ ಅಂದರೆ ಭಾಳ ಟೇಸ್ಟ್ ಇರ್ತಾವೆ. ಈ ಥರ ಅದು ಬಿಸಿ ಮಾಡಿಕೊಡ್ತಾರಲ್ಲ, ಭಾಳ ಒಂದು ರುಚಿನ ಬೇರೆ ಇರುತ್ತೆ. ಬಿಜಾಪುರ್ನಲ್ಲಿ ಫೇಮಸ್ ಶೇಂಗಾ ಇದು. ಹಾಗಾಗಿ ನಾವು ಶೇಂಗಾ ಮತ್ತು ಇದು ಲಡ್ಡು ತೊಗೊಂಡಿವಿ. ಶೇಂಗಾ ಲಡ್ಡು ಮಾಡ್ತಾರಲ್ಲ ಅದು ತೊಗೊಂಡು ಮತ್ತು ಆಟೋದಲ್ಲಿ ನಾನು ಮಗಳು ಕುಂತ್ಕೊಂಡಿವಿ. ಇವತ್ತು ಕ್ಲಾಸ್ ಮುಗೀತು, ನಮಗೆ ಭಾಳ ಬೇಜಾರಾಯಿತು. ಯಾಕಂದರೆ ಡೈಲಿ ಹೋಗ್ತಾ ಇದ್ದೆಲ್ಲ, ಇವತ್ತು ಮುಗೀತು ಅಂಥೇಳಿ ಒಂಥರ ಮನಸ್ಸಿಗೆ ಬೇಜಾರು. ಫ್ರೆಂಡ್ಸ್ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ರು ನನಗೆ, ಮತ್ತು ಮ್ಯಾಮನು ಭಾಳ ಒಳ್ಳೆಯವರಿದ್ದರು. ಹಾಗಾಗಿ ಈಗ 8 ದಿನ ಹೋದೆಲ್ಲ ನನಗೆ ಒಂಥರ ಬೇಜಾರಾಗ್ಬಿಡ್ತು, ಬಿಟ್ಟಿನಲ್ಲ ಕ್ಲಾಸ್ ಅಂಥೇಳಿ. ಇವತ್ತಿಗೆ ಕ್ಲಾಸ್ ಎಂಡ್ ಆಯಿತು. ಈಗ ನಾವು ಮನೆಗೆ ಹೋಗ್ತಾಯಿದ್ವಿ. ಇವತ್ತು ಲಾಸ್ಟಿಗೆ ಹನಿ ಕೇಕ್, ಕಪ್ ಕೇಕ್ ಎಲ್ಲ ವೆರೈಟಿ ವೆರೈಟಿ ಕೇಕ್, ಬರೀ ಕಪ್ ಕೇಕ್ಸ್ ಇದ್ವು, ಮತ್ತು ಇದು ಡೋನಟ್ ಕೇಕ್ನ ಮಾಡಿದ್ವಿ. ಅದೆಲ್ಲ ಇವತ್ತು ಲಾಸ್ಟ್ ಅದೇ ಕ್ಲಾಸ್ ಇತ್ತು. ಅದೆಲ್ಲ ಮುಗಿಸ್ಕೊಂಡು ಎಲ್ಲ ಫೋಟೋಸ್ ಎಲ್ಲ ತಗೊಂಡಿವಿ. ತಗೊಂಡು ಈಗ ಮನೆಗೆ ವಾಪಸ್ ಹೋಗ್ತಾ ಇದ್ದೀವಿ. ಮತ್ತು ಯಾವಾಗಾದರೂ ಫ್ರೀ ಇದ್ದಾಗ ಗೆಟ್ಟು ಏನಾದ್ರು ಮಾಡ್ಬೇಕಂತ ಹೇಳಿ ಮಾಡೀವಿ, ನೋಡೋಣ. ಈಗ ನಾನು ನೆಕ್ಸ್ಟ್ ಡೇ ಇದು ನಾನು ಕೇಕ್ ಶಾಪಿಗೆ ಬಂದೀನಿ. ಅಂದರೆ ನಮ್ಗೆ ಮ್ಯಾಮ್ ಹೇಳಿದರು, ಇದು ಈ ಥರ ಎಲ್ಲ ಇಲ್ಲಿ ಸಿಗುತ್ತೆ, ಹಾಗಾಗಿ ನೀವು ತಗೊಳ್ರಿ ಅಂಥೇಳಿ. ಹಾಗಾಗಿ ನಾವು ಕೇಕ್ ಶಾಪಿಗೆ ಬಂದೀವಿ. ಏನೇನು ನನ್ಗೆ ಬೇಸಿಕ್ ಮೆಟೀರಿಯಲ್ ಏನೇನು ಬೇಕು ಅದೆಲ್ಲ ನಾನು ತೊಗೊತಾ ಇದ್ವಿ. ಈಗ ನನ್ಗೆ ಎಷ್ಟೆಷ್ಟು ಬೇಕಾಗಿತ್ತು ಅಷ್ಟೇ ತೊಗೊಂಡೀನಿ. ಮತ್ತು ಆಮೇಲೆ ನಾನು ಬೇಕಾದರೆ ನನಗೆ ಯಾವ್ದು ಯೂಸ್ ಆಗುತ್ತೆ ಕೇಕ್ಗೆ, ಫ್ಲೇವರ್ ಆಗಲಿ, ಎಸೆನ್ಸ್ ಆಗಲಿ, ಅದ್ರ ಮೆಟೀರಿಯಲ್ ಏನಿರುತ್ತೋ ಅದ್ರ ತಕ್ಕಂಗೆ ನಾವು ತೊಗೊತೀವಿ. ಅವರು ಕೇಳಕತ್ತಾರ ಯಾವ ಟೈಪ್ ಬೇಕು ಮತ್ತು ಏನು ಬೇಕು ಅಂಥೇಳಿ ಕೇಳಿದರು. ಚಾಕೋ ಚಿಪ್ಸ್ ಮತ್ತು ಅದ್ರದ್ದು ನೈಫು, ಫಸ್ಟ್ ಈಗ ಬೇಸಿಕ್ ಯಾವ್ದು ಇರ್ತಾವೆ ನಾನು ಅಷ್ಟು ತೊಗೊಂಡೀನಿ. ಮತ್ತು ಆಮೇಲೆ ನೋಡೋಣ. ಎಲ್ಲಿ ಅಂತೂ ಎಲ್ಲ ಥರ ಸಿಗುತ್ತೆ. ನಿಮಗೆ ಶಾಪಿಂದು ಅಡ್ರೆಸ್ ಬೇಕಂದರೆ ನನಗೆ ಕಾಮೆಂಟ್ ಮಾಡಿ ಹೇಳಿ, ಮೆಸೇಜ್ ಮಾಡಿ, ಕಾಮೆಂಟ್ ಮಾಡಿ ಮಾಡಿದರೆ ನಾನು ನಿಮಗೆ ಹೇಳ್ತೀನಿ. ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕ್ತೀನಿ, ಬೇಕಾದರೆ ನೀವು ಹೋಗಿ ಅಲ್ಲೇ ತೊಗೋಬೋದು. ಕಾಮೆಂಟ್ ಮಾಡಿ ಹೇಳಬೇಕು ನೀವು ಎಲ್ಲಿದೆ ಶಾಪ್ ಅಂದರೆ ನಾನು ಹೇಳ್ತೀನಿ. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ಥರ ಮೋಲ್ಡ್ ಆಗಲಿ, ಫ್ಯಾಚುಲಾಸ್ ಆಗಲಿ, ಏನು ಬೇಕಾದರೂ ಫುಡ್ ಕಲರ್ಸ್ ಆಗಲಿ, ಎಲ್ಲ ಥರ ಪ್ರೀಮಿಕ್ಸ್ ಎಲ್ಲ ಸಿಗುತ್ತೆ ಇವ್ರ ಹತ್ರ. ನನಗೆ ಏನೇನು ಬೇಕು ಅಷ್ಟು ಐಟಮ್ಸ್ ನಾ ತೊಗೊಂಡೆ. ನಾನು ಹಸ್ಬೆಂಡ್ ಬಂದಿದ್ವಿ, ಮಕ್ಕಳು ಸ್ಕೂಲ್ಗೆ ಹೋಗಿದ್ರು. ಈಗ ನಾವು ಬಂದು ತಗೊಂಡು ಈಗ ಮನೆಗೆ ವಾಪಸ್ ಹೋಗ್ತಾ ಇದ್ವಿ. ಈಗ ನೋಡ್ರಿ ಫ್ರೆಂಡ್ಸ್, ಮನೆಗೆ ವಾಪಸ್ ಬಂದೀನಿ.
ಬಾಳೆಹಣ್ಣು ತೊಗೊಂಡು ಕುಂತೀನಿ. ಏನೋ ನಂದು ಲಂಚ್ ರೆಡಿ ಆಗಿಲ್ಲ, ಈಗ ಮಾಡಬೇಕು. ಅಲ್ಲಿವರೆಗೂ ಸ್ವಲ್ಪ ಇದು ಬಾಳೆಹಣ್ಣು ತಂದಿದ್ರು ಹಸ್ಬೆಂಡ್, ಅದ ತಿನ್ನಾಕತ್ತೀನಿ. ಚಲೋ ಇದಾವೆಲ್ಲ ನೋಡಬೇಕು. ನಿನ್ನೆ ನಾನು ಇದಕ್ಕೆ ಶಾಪ್ ಹೋಗಿದ್ದೆ, ಕೇಕ್ ಶಾಪಿಗೆ. ಅದೇನೇನು ಬೇಕು ಅದು ಮಟೀರಿಯಲ್ ಎಲ್ಲ ತೊಗೊಂಡೆ. ನಾನು ಏನು ತೊಗೊಂಡೀನಿ ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ಇದು ಒಂದು ಚಾಕ್ಲೇಟ್ ಮಾಡೋದು, ಕೇಕ್ ಮೇಲೆ ಡೆಕೋರೇಟ್ ಮಾಡ್ತೀವಲ್ಲ ಅದಕ್ಕೆ ಅಂಥೇಳಿ ಇದು ತೊಗೊಂಡೀನಿ. ಇದು ಒಂದು ಚಾಕ್ಲೇಟ್ ಕಂಪೌಂಡ್ ತೊಗೊಂಡೀನಿ. ಕಪ್ ಕೇಕ್ ತೊಗೊಂಡೀನಿ. ಇದು ಕಪ್ ಕೇಕ್ ಮಾಡೋಕೆ ಕಪ್ ತೊಗೊಂಡೀನಿ. ಮತ್ತು ಇದು ಎಲ್ಲ ಡೆಕೋರೇಟ್ಗೆ ಕೇಕ್ಗೆ ಎಲ್ಲ ಬರ್ತಾವೆ. ಯಾವ್ಯಾವ ತೊಗೊಂಡೀನಿ ತೋರಿಸ್ತೀನಿ. ಇದು ಒಂದು, ಇದು ಚಾಕ್ಲೇಟ್ ಕೇಕ್ ಮಾಡಿದರೆ ಅದಕ್ಕೆ ಯೂಸ್ ಆಗುತ್ತಾ ಓಲಾ ಬಿಟ್ಟೆ. ಇದು ಮೋತಿ ಟೈಪ್ ಇರುತ್ತಾ, ಅಂದರೆ ಇದು ಆರ್ಟಿಫಿಷಿಯಲ್ ಅಲ್ಲ, ರಿಯಲ್. ಇದು ಮುತ್ತು ಟೈಪ್ ಇದಾವೆ ನೋಡಿರಿ, ಈ ಥರ ಇದೆ. ಮತ್ತು ಇನ್ನೂ ಒಂದು ಇದು ನಾವು ಡಾಲ್ ಕೇಕ್ ಅದು ಮಾಡಿದರೆ ಅದಕ್ಕೆ ಯೂಸ್ ಆಗುತ್ತಾ, ಅಂದರೆ ಜಾಸ್ತಿ ಹಾಕಬಾರ್ದು. ಇದು ಕೇಕ್ ಜೆಲ್ ಗ್ಲಾಸಿ ಲುಕ್ ತರಕ್ಕಂಥೇಳಿ ಇದು. ಇಷ್ಟೆಲ್ಲ ಐಟಮ್ಸ್ ತಂದೀನಿ ನಿನ್ನೆ ಹೋಗಿ. ಜಾಸ್ತಿ ಏನ ಅದು ಇದು ತೊಗೊಂಡಿಲ್ಲ. ಆಮೇಲೆ ಒಂದೊಂದು ತೊಗೋಬೇಕು, ಮಕ್ಕಳೇ ತೊಗೊಳೋದಾಗಲ್ಲ ಅಂಥೇಳಿ ಇಷ್ಟು ತೊಗೊಂಡೀನಿ. ಆಮೇಲೆ ಮತ್ತೆ ನೋಡಿ ಅದು ಎಲ್ಲಿ ಹೋಗ್ತಾ, ಇಲ್ಲೇ ಶಾಪ್ ಇದೆ, ಹೋಗಿ ಆರಾಮಾಗಿ ತೊಗೊಂಬರ್ಬೋದು. ಅಂದರೆ ನಮ್ಮ ಮೇಡಮ್ ಹೇಳಿದರು ಇಲ್ಲೇ ಎಲ್ಲ ಈ ಥರ ಸಿಗುತ್ತೆ, ಇಲ್ಲಿ ಹೋಗ್ರಿ ತಗೋರಿ ಅಂಥೇಳಿ ಇಷ್ಟು ಐಟಮ್ಸ್ ತೊಗೊಂಡೀನಿ. ಮತ್ತು ನಾನು ಕೇಕ್ ಮಾಡಿದರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಒಂದು ಡಾಲ್ ಕೇಕ್ ಮಾಡೋಕೆ ಇದು ಒಂದು ಗೊಂಬೆ, ಇದು ಒಂದು ತೊಗೊಂಡೀನಿ. ಇದು ನಾನು shorts ಒಳಗೆ ಹಾಕೀನಿ ಅದು ಮಾಡಿದ್ದು, ಅಂದರೆ ಯಾವ ಥರ ಮಾಡಿದ್ದೆ, ಹೆಂಗೆ ಮಾಡಿದ್ದೆ ಅಂಥೇಳಿ ಡಿಸೈನ್ ಫುಲ್ ತೋರಿಸಿಲ್ಲ, ಹಾಗಾಗಿ ನಾನು ಫುಲ್ ತೋರಿಸ್ತೀನಿ ಇದು ಹೆಂಗೆ ಮಾಡ್ಬೇಕನ್ನೋದು. ಮತ್ತು ಇದಕ್ಕೆ ನಾವು ಡ್ರೆಸ್ ಯಾವ ಥರ ಮಾಡ್ತೀವಿ ಅದು ಎಲ್ಲ ನಿಮಗೆ ಫುಲ್ ಶೇರ್ ಮಾಡ್ತೀನಿ. ಇದ್ರಾಗ 3-4 ಥರ ಡಾಲ್ ಇದ್ದು ನನಗೆ ಇದೇ ಇಷ್ಟ ಆಯಿತು, ಇದು ತೊಗೊಂಡೆ ನಾನು ಬಾರ್ಬಿ. ಅಂದರೆ ಈ ಥರ ನಮ್ಗೆ ಫೇಕ್ ಇದು ಕೇಕ್ಗೆ ಫಿಕ್ಸ್ ಮಾಡಬೇಕಂದ್ರೆ ಇದೇ ಥರ ಡಾಲ್ ಬೇಕು, ಈ ಥರ ನಾನು ತೊಗೊಂಡೀನಿ. ಈಗ ಕಿಚನ್ಗೆ ಹೋಗ್ತೀನಿ, ಏನೇನು ಅಡುಗೆ ಇದೆ ನೋಡಿ ಮಾಡಿ ಮತ್ತೆ ನಿಮಗೆ ಸಿಗ್ತೀನಿ. ಇವತ್ತು ಪಾಲಕ್ ಮಟನ್ ಚುಕ್ಕ ಮಾಡ್ಬೇಕಂತ ಹೇಳಿದ್ದೀನಿ, ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಮಮ್ಮಿ ಮಮ್ಮಿ, ಇದು ಆಯ್ತಲ್ಲ, ಇದು ಗ್ಲಾಸ್ ಕೇಕ್ನಾಗ ಶಿಮರ್ ಹಾಕ್ಬೇಕಿದ್ದು.
ಇದು ಶಿಮರ್ ಅಂದರೆ ನಿಮಗೆ ಈ ಥರ ಹೇಳಿದರೆ ಗೊತ್ತಾಗಲ್ಲ, ನಾನು ಮಾಡಿ ತೋರಿಸ್ತೀನಲ್ಲ ಅವಾಗ ಗೊತ್ತಾಗುತ್ತಾ ಇದು ಎದಕ್ಕೆ ಯೂಸ್ ಆಗುತ್ತಾ ಏನೆಲ್ಲ. ಫುಲ್ ಐಟಮ್ಸ್ ನೋಡಿದ್ರೆ ಕೇಕ್ ಮಾಡ್ತೀವಲ್ಲ ಅವಾಗೆ ಗೊತ್ತಾಗುತ್ತಾ, ಹಾಗೆ ಸುಮ್ಮನೆ ಹೇಳಿದರೆ ಗೊತ್ತಾಗಲ್ಲ. ಮಳೆ ಅಂತೂ ಬಂದು ನಿಂತಿದೆ, ಕ್ಲೈಮೇಟ್ ನೋಡಿರಿ.
ಇನ್ನು ಕರೆಂಟನೇ ಬಂದಿಲ್ಲ.
ಜಾರು ಮೇಡಮ್ಗೆ ಫುಲ್ ಎಕ್ಸೈಟೆಡ್ ಆಗಿಬಿಟ್ಟಾಳಕಿ.
ಮತ್ತು ನಾವು ಕ್ರೀಮ್ ತಗೊಂಡೀವಿ. ಇನ್ನು ಭಾಳ ಸಾಮಾನು ಐತಿ.
ಫುಲ್ ಎಕ್ಸೈಟೆಡ್ ನಿನಗೆ.
ಇನ್ನು ಭಾಳ ಸಾಮಾನು ಐತಿ, ಅದು ತಗೋಬೇಕು. ಅದು ಅಂಟಿ ಹೇಳ್ಯಾರ ಎಲ್ಲ ತಗೋಬೇಕಂತ ಸಾಮಾನು. ನಾವು ಈಗ ಇನ್ನ ನಮ್ಮ ಮೋಲ್ಡ್ ತಗೋಬೇಕು, ಅದು ಕೇಕದು. ಆಮೇಲೆ ಚಾಕ್ಲೇಟ್ ಸಿರಪ್ ತಗೋಬೇಕು, ಹೌದಿಲ್ರಿ? ಮತ್ತು ಟರ್ನಿಂಗ್ ಟೇಬಲ್ ತಗೋಬೇಕು, ಎಲ್ಲ ತಗೋಬೇಕು. ಇನ್ನು ಸ್ಟ್ರಾಬೆರಿ ಕ್ರಷ್ ಅದು, ಮತ್ತು ಇನ್ನು ಭಾಳ ಕ್ರಷ್ ಅದಾವು, ಅದನ್ನು ತಗೋಬೇಕು. ನಾವೀಗ ಎರಡು ತಗೋದೀವಿ, ಆರೆಂಜ್ ಇಲ್ಲ ಮ್ಯಾಂಗೋ. ಮ್ಯಾಂಗೋ ಇಲ್ರಿ? ಮ್ಯಾಂಗೋ ಮತ್ತು ಸ್ಟ್ರಾಬೆರಿ ಎರಡು ತಗೋದೀವಿ.
ನನಗಿಂತ ನನ್ನ ಮಗನಿಗೆ ಎಲ್ಲ ಗೊತ್ತಿದೆ ಏನು ಮಾಡೋದು.
ಇಲ್ಲ, ನಮ್ಮ ಮಮ್ಮಿ ಪೂರ ಪರ್ಫೆಕ್ಟಾಗಿ ಇದು ಭಾಳ ಚಲೋ ಮಾಡ್ತಾರಲ್ಲ, ಅವಾಗ ಆರೆಂಜ್ ಕ್ರಷ್ ಅದು ತಗೊಂತೀವಿ ನಾವು.
ಈಗ ಎಷ್ಟು ಬೇಕು ಬೇಸಿಕ್ ಕೇಕ್ ಯಾಕೆ ಯಾವ ಥರ ಮಾಡ್ತೀವಿ, ಕೇಕ್ ಅಂತ ಕಲ್ತು ಬಂದೀವಿ, ಮತ್ತು ಅದು ಮರೆತು ಬಿಡ್ತೀವಿ ಅಂಥೇಳಿ ನಾವು ಮಾಡೋದು ಕೇಕ್ ಮೇಲೆ ಡೆಕೋರೇಟ್ ಮಾಡೋಕೆ ಇದು ಸಣ್ಣ ಕೇಕ್ ಮಾಡೋದು, ಇದು ಚಾಕ್ಲೇಟ್ ಮಾಡೋದು.
ಇದು ಮೋಲ್ಡ್ ಒಂದು ತಗೊಂಡೀವಿ ನಾವು.
ಭಾಳ ವೆರೈಟಿ ವೆರೈಟಿ ಇದ್ದು, ಸ್ಟಾರಿಂದು, ಹಾರ್ಟ್ ಶೇಪಿಂದು ಭಾಳ ಇದ್ದು, ಅಂದ್ರೆ ನಾವು ಇದ ತೊಗೊಂಡೀವಿ.
ಇದು ವೈಟ್ ಫಾರೆಸ್ಟ್ ಕೇಕ್
ಹಾಂ.
ಮತ್ತು ಚಾಕ್ಲೇಟ್ ಫಾರೆಸ್ಟ್ ಅದು.
ಈಗ ಹಿಂಗೆ ಹೇಳಿದರೆ ಫ್ರೆಂಡ್ಸ್ಗೆ ಗೊತ್ತಾಗಲ್ಲ, ನಾವು ಮಾಡಿ ತೋರ್ಸೋಣ, ನೋಡೋಣ. ಇನ್ಶಾಲ್ಲ ನಾನು ಯಾವ್ಯಾವ ಕೇಕ್ ಕಲ್ತೀನಿ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಒಂದೊಂದಾಗಿ. ನೀವು ನೋಡಿರಿ, ನಿಮ್ಗೆ ಯಾರು ಬರೋಂಗಿಲ್ಲ, ನೀವು ಕಲ್ಕೊರಿ. ನಾ ಅಂತೂ ಕಲ್ತು ಮಾಡಕತ್ತೀನಿ, ನಿಮಗೆ ಫ್ರೀಯಾಗಿ ತೋರಿಸ್ತೀನಿ. ಒಳ್ಳೆ ಒಳ್ಳೆ ಡಿಸೈನ್ ಮಾಡೋದು ನಿಮಗೆ ಐಡಿಯಾಸ್ ಬರುತ್ತೆ. ನೀವು ಕೇಕ್ ಒಳ್ಳೆ ಕೇಕ್ ಮಾಡ್ಕೊರಿ. ಇವತ್ತಾದರೆ ಇವತ್ತು ಶೇರ್ ಮಾಡ್ತೀನಿ, ಇಲ್ಲಾಂದರೆ ಮುಂದಿನ ವೀಡಿಯೋದಲ್ಲಿ ನಿಮಗೆ ಕೇಕ್ ಮಾಡೋದು ತೋರಿಸ್ಕೊಡ್ತೀನಿ.
ಫ್ರೆಂಡ್ಸ್, ಇದು ಹೆಂಗೆ ಇದು ಯೂಸ್ ಮಾಡೋದು ಹೇಳಿ.
ಹಾಂ.
ಇದು ಯಾವುದು ಡಾರ್ಕ್ ಚಾಕ್ಲೇಟ್, ವೈಟ್ ಕಂಪೌಂಡ್, ಆಮೇಲೆ ಯಾವುದು ಚಾಕ್ಲೇಟ್ ಇರ್ತಾವಲ್ಲ, ಇದ್ರನಾಗ ಮೆಲ್ಟ್ ಮಾಡಿ ಚಾಕ್ಲೇಟ್ ಇದನ್ನಾಗ ಪೂರ ಹಾಕ್ಬೇಕು ಇದು ಸಿಲಿಕಾನ್ ಮೋಲ್ಡ್ನಾಗ.
ಹ್ಞೂ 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 ಸಿಲಿಕಾನ್ ಮೋಲ್ಡ್.
ಆಮೇಲೆ 10 ನಿಮಿಷ ಫ್ರಿಜ್ನಾಗ ಇಟ್ಬೇಕು. ಫ್ರಿಜ್ನಾಗ ಇಟ್ಟರೆ ಪೂರ ಮೆಲ್ಟ್ ಆಗುತ್ತೆ. ಫ್ರಿಜ್ ಆಗುವಂದಿಲ್ಲ.
ಈಗ ನಮ್ಮ ಜಾರು ಮೇಡಮ್ ಈಗ ಎಲ್ಲ ಚಾಕ್ಲೇಟ್ ಮಾಡಿ ತೋರಿಸಿ ಹೇಳ್ಬಿಡ್ತಾಳೆ ಈಗ.
ಇದು ಫ್ರಿಜ್ನಾಗ ಇಟ್ಬಿಟ್ಟು ಫ್ರಿಜ್ನಾಗ ಇದು ಇಟ್ಟಿದಂದ್ರೆ ಪೂರ ಮೆಲ್ಟ್ ಮೆಲ್ಟ್ ಆಗುತ್ತೆ. ಚಲೋ ಇದು ಕಾಣಿಸಲ್ಲ ಫ್ರಿಜ್ನಾಗ ಇಟ್ಟಂದ್ರೆ.
ಅಲ್ಲ, ಮಾಡೋಕ್ಕಿಂತ ಮುಂಚೆ ಫ್ರಿಜ್ನಲ್ಲಿ ಇಡಬಾರ್ದು ನಾವು ಚಾಕ್ಲೇಟ್ ಕಾಂಪೌಂಡ್. ಆಮೇಲೆ ನಾವು ಮಾಡಿಂದ ಸ್ವಲ್ಪ ಡ್ರೈ ಆಗಕ್ಕೆ ಬಿಡೋಕೆ ಇಟ್ಟರೆ ನಡಿತೈತೆ ಫ್ರಿಜ್ನಲ್ಲಿ.
ಹಾಗೆ ಫಸ್ಟೇ ಇಡಬಾರ್ದು ಚಾಕ್ಲೇಟ್ ಕಂಪೌಂಡ್.
ಫಸ್ಟ್ ಇಡಬಾರ್ದು, ಫ್ರಿಜ್ಜರ್ನಾಗ ಇಡಬೇಕು.
ಆಯ್ತು ತಗೋ, ನಾನು ಕಿಚನ್ಗೆ ಹೋಗ್ತೀನಿ, ಏನೇನಿದೆ ಕೆಲಸ ನೋಡ್ಕೊತೀನಿ. ಇದೆಲ್ಲ ತೆಗೆದಿಟ್ಬಿಡು ಏನು, ಇದು ಡಬ್ಬಿ ಎಲ್ಲ ಒಂದು ಬಾಕ್ಸ್ನಾಗ ಹಾಕಿಡೋಣ. ಈಗಂತೂ ಸದ್ಯಕ್ಕೆ ಇಷ್ಟ ಐತೆ.
ಈಗ ನಾ ಇದು ಮಾಡ್ತೀನಿ, ಹೆಂಗೆ ಮಾಡ್ತೀನಿ ನಿಮಗೆ ತೋರಿಸ್ತೀನಿ.
ನೋಡಿ. ಈಗ ನೋಡಿ ಫ್ರೆಂಡ್ಸ್, ನಾವು ಸ್ವಲ್ಪ ಹೊರಗಡೆ ಬಂದಿದ್ವಿ, ವೆಜಿಟೇಬಲ್ ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ಈಗ ನಾವು ಸ್ವಲ್ಪ ಕಚೋರಿ ತಿನ್ಬೇಕಂತ ಹೇಳಿ ಬಂದ್ವಿ. ಕಚೋರಿ ತಿಂದು ಈಗ ಮನೆಗೆ ಹೋಗ್ತೀವಿ. ಹಾಗಾಗಿ ಈಗ ನಾಷ್ಟಾನೂ ಮಾಡಿ ಬಂದಿದ್ದಿಲ್ಲ ನಾನು, ಹಾಗಾಗಿ ಸ್ವಲ್ಪ ಫುಲ್ ಒಂಥರ ಇದು ಆಗ್ತಾಯಿತ್ತು. ಇದು ನೋಡಿರಿ ಫ್ರೆಂಡ್ಸ್, ಇದು ಪಾರ್ಕ್, ಇದು ಗಗನ್ ಮಹಲ್ ಅಂತ ಹೇಳ್ತಾರೆ ಇದಕ್ಕೆ. ಡೈಲಿ 10 o'clock ಇದು ತೆಗಿತಾರೆ, ಮತ್ತು ಸಾಯಂಕಾಲ 6-5 ಗಂಟೆಗೆ ಕ್ಲೋಸ್ ಮಾಡ್ತಾರೆ. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಗಗನ್ ಮಹಲ್ ಇದೆ. ಇಲ್ಲಿ ಎಲ್ಲ ಭಾಳ ಮಸ್ತ್ ಕಾಣಿಸುತ್ತೆ. ಅಂದರೆ ಎಲ್ಲ ಥರ ಸ್ನ್ಯಾಕ್ಸ್ ಐಟಮ್ಸ್ ನಾವು ಅಲ್ಲೇ ಕುಂತ್ರೆ ಅಲ್ಲೇ ತೊಗೊಂಬಂದು ಕೊಡ್ತಾರೆ ಅವರು. ಈಗ ನೋಡಿರಿ ಫ್ರೆಂಡ್ಸ್, ನಾನು ಕಿಚನ್ನಲ್ಲಿ ಬಂದೀನಿ, ಮನೆಗೆ ವಾಪಸ್ ಬಂದಿಂದ ಈಗ ನಾನು ಇದು ಮಟನ್ ಚುಕ್ಕ ಮಾಡಾಕತ್ತಿದ್ದೆ. ಮಟನ್ ಚುಕ್ಕ ಮಾಡೋದು ಭಾಳ ನಂಗೆ ಆಸೆ ಇತ್ತು, ನಿಮ್ಮ ಜೊತೆ ಎಲ್ಲರಿಗೂ ಶೇರ್ ಮಾಡಬೇಕು, ನಾವು ಯಾವ ಥರ ಮಾಡ್ತೀವಿ. ಇದೇ ಫಸ್ಟ್ ಟೈಮ್ ನಾನು ಮಾಡ್ತಾಯಿದ್ದೆ, ನಿಮ್ಮ ಜೊತೆ ನಾನು ಶೇರ್ ಮಾಡ್ಬೇಕಂತ ಹೇಳಿ ಮಾಡಿದ್ದೆ. ಭಾಳ ಟೇಸ್ಟಿ ಆಗುತ್ತೆ ಅದು. ನಮ್ಮ ಮಮ್ಮಿ ಇದೇ ಥರ ಮಾಡ್ತಾರೆ. ಅದು ಏನಾಯ್ತಂದರೆ ಮುಂದೆ ನೋಡಿರಿ ಫ್ರೆಂಡ್ಸ್, ಇಷ್ಟೆಲ್ಲ ಮಸಾಲೆ ಹಾಕೀನಿ, ಇದು ಆನಿಯನ್ ಹಾಕೀನಿ, ಟೊಮ್ಯಾಟೊ ಹಣ್ಣು ಹಾಕೀನಿ, ಇದು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮನ್ಯಾಗ ಮಾಡಿದ್ದು ಹೋಮ್ ಮೇಡ್ ಇದು ಹಾಕೀನಿ. ಮತ್ತು ಬೇಸಿಕ್ ಮಸಾಲೆ ಹಾಕಬೇಕು ಇದರೊಳಗೆಲ್ಲ. ಹಾಕ್ಬೇಕನ್ನತ್ಲೆ ನಾನು ಮಟನು ಮತ್ತು ಇದು ಚುಕ್ಕ ಹಾಕ್ಬೇಕನ್ನತ್ಲೆ ಕರೆಂಟ್ ಹೋಗ್ಬಿಡ್ತು ನೋಡಿರಿ ಫ್ರೆಂಡ್ಸ್. ಈ ಥರ ನನಗಾಯಿತು, ಭಾಳ ಬೇಜಾರಾಯ್ತು, ನಾನು ತೋರಿಸಿಲ್ಲ ಈ ರೆಸಿಪಿ ಅಂಥೇಳಿ. ಮತ್ತು ಇಲ್ಲೇ ಸಂತಿಗೆ ನಾನು ಬಂದಿದ್ದೆ, ವೆಜಿಟೇಬಲ್ ಎಲ್ಲ ತೊಗೊಂಡೆ. ತೊಗೊಂಡು ಅಲ್ಲೇ ಮಾರ್ಕೆಟ್ಗೆ ಹೋದರೆ ನಮಗೆ ಮತ್ತೆ ನೆನಪಾತು, ಇಲ್ಲೇ ಸಂತೆ ಆಗುತ್ತಲ್ಲ ತೊಗೊಂಡು ಹೋಗ್ಬೇಕಂಥೇಳಿ. ಈಗ ವೆಜಿಟೇಬಲ್ ಆಗಲಿ ಫ್ರೂಟ್ಸ್ ಆಗಲಿ ಎಲ್ಲ ಥರ ತೊಗೊಂಡು ಈಗ ಮನೆಗೆ ಹೋಗ್ತಾಯಿದ್ವಿ. ಮನೆಗೆ ಹೋಗಿಂದ ಮತ್ತೆ ಏನೇನು ಕೆಲಸ ಇದೆ ಅದೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಇವತ್ತು ಕೇಕ್ ಮಾಡ್ತಾಯಿದ್ದೀನಿ ನಾನು. ಎಲ್ಲ ಸಾಮಾನು ತಂದಿನಲ್ಲ, ಮೆಟೀರಿಯಲ್ ಎಲ್ಲ ಫಸ್ಟ್ ಟ್ರೈ ಮಾಡಬೇಕಲ್ಲ, ನನ್ಗೆ ಮಾಡ್ಬೇಕನ್ನೋದು ಒಂಥರ ಖುಷಿ ಆಗ್ಬಿಟ್ಟೈತೆ. ಯಾಕಂದರೆ ಈಗೆಲ್ಲ ಅಷ್ಟು ಹೋಗಿ ಕಲ್ತಿರ್ತೀವಿ, ಮತ್ತು ಅದ್ರದ್ದು ಪ್ರಾಕ್ಟೀಸ್ ಮಾಡಬೇಕಲ್ಲ, ಹಾಗೆ ಯಾರಿಗೂ ಬರೋಂಗಿಲ್ಲ. ಈಗ ನೋಡಿ ಫ್ರೆಂಡ್ಸ್, ನಾನು ಕೇಕ್ ಬೇಕ್ ಮಾಡಿಟ್ಟೆ, ಎಲ್ಲ ಕೆಲಸ ಆಗಿಂದ ಈ ಥರ ಮಾಡಿಟ್ಟೀನಿ. ಒಂದು 15 ನಿಮಿಷ ಹೊರಗಡೆ ತೆಗೆದಿಟ್ಟೀನಿ. ಅಂದರೆ ಮಾಡಿದ ತಕ್ಷಣವೇ ಇದು ಮೋಲ್ಡಲಿಂದ ಹೊರಗೆ ತೆಗಿಬಾರ್ದು, ಒಂದು 15 ನಿಮಿಷ ಬಿಡಬೇಕು, ಇಲ್ಲಾಂದರೆ ಮುರಿದು ಬಿಡುತ್ತೆ ಕೇಕ್. ಹಾಗಾಗಿ ಸ್ವಲ್ಪ ಹೊತ್ತು ಬಿಡ್ತೀನಿ, ಬಿಟ್ಟು ಆಮೇಲೆ ಇದಕ್ಕೆ ಐಸಿಂಗ್ ಮಾಡ್ತೀನಿ ನೋಡಿರಿ ಫ್ರೆಂಡ್ಸ್. ಫುಲ್ ಅಂತೂ ಶೇರ್ ಮಾಡಿಲ್ಲ, ಯಾಕಂದರೆ ಫಸ್ಟ್ ಟೈಮ್ ಮಾಡಾಕತ್ತೀನಿ. ಹಾಗಾಗಿ ಮತ್ತೆ ಯಾವಾಗಾರ ಮಾಡಿದರೆ ಶೇರ್ ಮಾಡ್ತೀನಿ. ಈಗ ನೋಡಿರಿ ಫ್ರೆಂಡ್ಸ್, ಕೇಕ್ ರೆಡಿಯಾಗಿದೆ. ಈ ಥರ ನಾನು ಕೇಕ್ ಮಾಡೀನಿ. ಇದೇ ಫಸ್ಟ್ ಟೈಮ್ ನನ್ನ ಕೈಯಾರ ಇದು ಕೇಕ್ ಮಾಡೀನಿ. ಅಂದರೆ ನನಗೆ ಭಾಳ ಇದು ಚಲೋ ಆಗೈತೆ ಏನಿಲ್ಲ ನನಗೆ ಗೊತ್ತಿಲ್ಲ, ನೀವು ಕಾಮೆಂಟ್ ಮಾಡಿ ಹೇಳಿ. ನನಗಂತೂ ಭಾಳ ಅಂದರೆ ಭಾಳ ಖುಷಿ ಆಯಿತು. ಇದೇ ಫಸ್ಟ್ ಟೈಮ್ ನಾನು ಮಾಡೀನಿ. ಅಂದರೆ ಕ್ಲಾಸ್ನಲ್ಲಿ ಮಾಡಿದ್ದೆ, ರಸ್ಮಲಾಯಿ ಕೇಕ್ ಮಾಡಿದ್ದೆ, ಮತ್ತು ಮಾಡಿದ್ದೆ.
ವೆರೈಟಿ ವೆರೈಟಿ ಅಂದರೆ ಬಟರ್ಫ್ಲೈ ಮತ್ತು ರಸ್ಮಲಾಯಿ ಕೇಕ್ ಮಾಡಿದ್ದೆ ನಾನು, ಎರಡು ಮಾಡಿದ್ದೆ. ಉಳ್ಕಿದ್ದವ್ರು ಎಲ್ಲ ಫ್ರೆಂಡ್ಸ್ ಅವ್ರು ಬೇರೆ ಬೇರೆ ಮಾಡಿದ್ರು ಫ್ಲೇವರ್ದು. ಹಾಗಾಗಿ ನಾನು ಈ ಥರ ನಾನು ಮಾಡಿದ್ದಿಲ್ಲ, ಇದೇ ಫಸ್ಟ್ ಟೈಮ್. ಅಲ್ಲಂದ್ರೆ ನಮ್ಗೆ ಮ್ಯಾಮ್ ಹೇಳ್ತಿರ್ತಾರೆ, ನಾವು ಮಾಡ್ತಿರ್ತೀವಿ. ಇದೇ ಫಸ್ಟ್ ಟೈಮ್ ನನಗೆ ಯಾರೂ ಹೇಳಿಲ್ಲ ಮತ್ತು ಯಾರೂ ಹೆಲ್ಪ್ ಮಾಡಿಲ್ಲ, ನಾನೇ ಮಾಡಿನ, ಒಂಥರ ಖುಷಿ ಆಯಿತು. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊತೀನಿ. Okay, bye.